ನನ್ನ YouTube channel Mallikarjuna Agronomist subscribe ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಗೆ ಯಾವ್ದಾರ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಇಂಥ ಮಾಹಿತಿ ಬೇಕು ಅಂತ ಕೇಳ್ಕೊಳ್ಬೋದು. ಈ ಸಂಚಿಕೆಯ ವಿಡಿಯೋವನ್ನು ಇತರ ರೈತರೊಂದಿಗೆ ಹಂಚಿಕೊಳ್ಳಿ ಮತ್ತು ಎಲ್ಲ ರೈತ ಬಾಂಧವರಿಗೂ ಈ ಮಾಹಿತಿನ ಒದಗಿಸ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ಈ ನನ್ನ ಚಾನಲ್ನ ಬೇರೆ ರೈತರಿಗೂ ನೀವು ಹಂಚ್ಕೊಳ್ಳಿ.
ಮಾನ್ಯ ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ ಶಶಿಧರ್ MD, ಪಶುವೈದ್ಯಾಧಿಕಾರಿಗೆ ಪಶು ಚಿಕಿತ್ಸಾಲಯ ಬಿಳಿಗೆರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿನ ಮುಂಜಾನೆ ಒಳ್ಳೆ ಮಳೆ ಬಂದಿರೋಂಥ ವಾತಾವರಣ. ಇವತ್ತಿನ ದಿನ ವಿಶೇಷವಾದ ಒಂದು ಮಾಹಿತಿಯನ್ನು ನಿಮ್ಗೆ ಕೊಡಲಿಕ್ಕೆ ಬಯಸ್ತೇನೆ. ಏನಪ್ಪ ಅಂದರೆ, ಗರ್ಭಧರಿಸಿದ ಜಾನುವಾರುಗಳು ನೋಡೋಣ ಬನ್ನಿ. ಇದು ನಾಲ್ಕಲ್ಲಿರ್ತಕ್ಕಂಥ HF ಹಸು. ಇದು ಬಂದ್ಬಿಟ್ಟು 3-3.5 ವರ್ಷ ವಯಸ್ಸಾಗಿದೆ. ಪ್ರಥಮ ಸೋಲಿಂದ ಇದು ಲೇಟಾಗಿ ಕಟ್ಟಿದೆ ಇದು ಹಸು. ಇದರಲ್ಲಿ ಈಗ ಇನ್ನೇನು ಕರು ಹಾಕೋ ಸಮಯ ಹತ್ತತ್ರ ಇದೆ, ಇನ್ನೊಂದು ವಾರ ಅಥವಾ 10 ದಿವಸದಲ್ಲಿ ಕರು ಆಗುತ್ತೆ. ಈ ಇಂಥ ರಾಸುಗಳಲ್ಲಿ ಈ ಕೆಚ್ಚಲು ಬಾವು ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಇಲ್ಲಿ ನೋಡ್ರಿ, ಹಿಂದಿನಿಂದ ನೋಡಿದಾಗ ಈ ಕೆಚ್ಚಲು ಊತ ಇದೆ. ಇದು ಈ ಕೆಚ್ಚಲು ಬಾವು ಏನಿದೆ ಗರ್ಭಧರಿಸಿದ ಜಾನುವಾರುಗಳಲ್ಲಿ ಸರ್ವೇ ಸಾಮಾನ್ಯ. ಇದು ಇನ್ನು ಪ್ರಥಮ ಸೋಲಿಂದ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಾಣ್ತಾ ಇದೆ. ಬೇರೆ ದೊಡ್ಡ ರಾಸುಗಳಲ್ಲಿ ಅದು ತುಂಬಾನೇ ಕೆಚ್ಚಲು ಬಾವು ಇರುತ್ತೆ. ಏನಪ್ಪ ಈ ಕೆಚ್ಚಲು ಬಾವು ಅಂದರೆ, ಈ ರೈತರು ಇದ್ರ ಬಗ್ಗೆ ಎದುರದೇನು ಬೇಕಿಲ್ಲ. ಈ ಕೆಚ್ಚಲು ಬಾವು ಬಗ್ಗೆ ಏನಪ್ಪ ಅಂದರೆ, ಕೆಚ್ಚಲು ಬಾವು ಸಾಮಾನ್ಯವಾಗಿ ಹೆಚ್ಚು ಹಾಲು ಕೊಡುವಂಥ ರಾಸುಗಳಲ್ಲಿ ಬಂದೇ ಬರುತ್ತೆ ಕೆಚ್ಚಲು ಬಾವು. ಮತ್ತು ಸಿಂಧಿ ಮಿಶ್ರತಳಿ ಹಸುಗಳಲ್ಲಿ ಸರ್ವೇ ಸಾಮಾನ್ಯವಾಗಿರುತ್ತೆ. ಈ ಕೆಚ್ಚಲು ಬಾವನ್ನು ಹೇಗೆ ನಾವು ಹತೋಟಿಗೆ ತಂದ್ಕೊಳ್ಳೋದು ಅಂತಂದರೆ, ಯಾಕೆ ಹತೋಟಿಗೆ ತಂದ್ಕೊಬೇಕು ಮತ್ತು ಹೇಗೆ ತಂದ್ಕೊಳ್ಬೇಕು ಅನ್ನೋದು ಭಾಳ ಮುಖ್ಯ. ಯಾಕೆ ಅಂದರೆ, ಕೆಚ್ಚಲು ಬಾವು ಆದ ತಕ್ಷಣ ಏನಾಗುತ್ತೆ, ಕೆಚ್ಚಲೆಲ್ಲ ಗಟ್ಟಿ ಆಗುತ್ತೆ, ಕಲ್ಲಾಗುತ್ತೆ, ಕರು ಹಾಕಿದ ತಕ್ಷಣ ರಾಸು ಹಾಲು ಕೊಡ್ತಾ ಇರಲ್ಲ. ಇವೆಲ್ಲ ಸಮಸ್ಯೆಗಳನ್ನ ರೈತರು ಎದುರಿಸ್ತಾರೆ. ಆಮೇಲೆ ತುಂಬ ಪ್ಯಾನಿಕ್ ಆಗ್ತಾರೆ, ಹೆದರ್ತಾರೆ, ಅಯ್ಯೋ ಏನಪ್ಪ ಎಷ್ಟೊಂದು ಕೆಚ್ಚಲೈತೆ, ಹಾಲು ಕೊಡಲ್ಲ, ಏನಾಗುತ್ತೋ ಏನೋ ಅಂತ ಈ ಥರ ಭಯ ಬೀಳ್ತಾರೆ. ಆದ್ದರಿಂದ ಏನಂದರೆ, ಈಗ ರಾಸು ಇದು ಕರು ಹಾಕೋ ಸಮಯ ಹತ್ರ ಇದೆ. ಇಂಥ ರಾಸುಗಳಲ್ಲಿ ಏನು ಮಾಡಬೇಕು, ಈಗಿನಿಂದನೇ ಆದಷ್ಟು ಹಸಿಮೇವನ್ನು ಕಡಿಮೆ ಮಾಡಬೇಕು, ಹಿಂಡಿ ಮಿಶ್ರಣವನ್ನು ಸಹ ಫುಲ್ ಕಡಿಮೆ ಮಾಡಬೇಕು. ಆಮೇಲೆ ಈ ಥರ ಏನು ಎಕ್ಸ್ಟ್ರಾ ಏನು ಸಹ ಇದಕ್ಕೆ ಫೀಡಿಂಗ್ ಮಾಡಬಾರ್ದು. ಇದರಿಂದ ಏನಾಗುತ್ತೆ, ಹಾಲಿನ ಉತ್ಪಾದನೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹಾಗೂ ಈ ಕೆಚ್ಚಲು ಬಾವು ಏನೈತಲ್ಲ ಸ್ವಲ್ಪ ಕಂಟ್ರೋಲಿಗೂ ಸಹ ಬರುತ್ತೆ. ಈಗ ನೋಡ್ರಿ, ಈಗ ರಾಸು ಆಲ್ರೆಡಿ ಮಲವಾಡ್ತಾ ಇದೆ ಅದು. ಅಲ್ಲಿ ಮತ್ತೆ ಬಾಲದ ಮೇಲೆ ಇರ್ತಕ್ಕಂಥ ಎಲ್ಲ ಇವುಗಳೆಲ್ಲ ಸಡ್ಲಿದ್ದಾವೆ. ಆಮೇಲೆ ಕೆಚ್ಚಲಿಗೂ ಸಹ ಹಾಲು ಇಳಿಸ್ಕೊಂತ ಇದೆ, ಒಕ್ಕಳು ತನಕ ಹಾಲು ಇಳಿಸಿದೆ. ಇನ್ನೇನು ಇದು ಕರು ಹಾಕೋ ಸಮಯ ಹತ್ರ ಇದೆ. ಇನ್ನೇನು ಹತ್ರ ಇದೆ ಸರ್, ಇನ್ನೇನು ಯಾವಾಗ ಇದು ಕರು ಹಾಕ್ಬೋದು ಅಂದರೆ, ಇನ್ನು ಸ್ವಲ್ಪ ಸ್ವಲ್ಪ ಈ ಮಡ್ಲು ಬಿಡುತ್ತೆ ಇದು. ಈ ಸೊಗೆ ಏನಿದೆ ಇನ್ನೂ ಸ್ವಲ್ಪ ಸಡಿಲಗೊಳ್ತೈತೆ, ಆಮೇಲೆ ಈಸಿ ಆಗುತ್ತೆ, ಸುಲಭ ಆಗುತ್ತೆ, ಜೋತು ಬೀಳುತ್ತಿದ್ದು. ಆಮೇಲೆ ಹಸು ಕರು ಹಾಕೋ ಟೈಮ್ ಬಂದಾಗ ಆಚೆ ಈಚೆ ನುಲ್ದಾಡೋದು, ಮಲ್ಕೊಳೋದು, ಎದ್ದಣೋದು, ಇವೆಲ್ಲ ಒಂದು ಲಕ್ಷಣಗಳನ್ನು ಸಹ ತೋರಿಸುತ್ತೆ. ಸರಿ ಸಾರಿ, ಕೆಚ್ಚಲು ಬಾವು ಏನು ಮಾಡಬೇಕು ನಾವು, ಈ ಕೆಚ್ಚಲು ಬಾವನ್ನ ಹೆಂಗೆ ಕಂಟ್ರೋಲೇ ಮಾಡೋಕ್ಕಾಗಲ್ವ ಅಂದರೆ, ಕರು ಹಾಕಿದ ತಕ್ಷಣ ಏನು ಮಾಡ್ಬೇಕು ರೈತರು? ರೈತರು ಏನಂದರೆ, ಮೊದಲೆಲ್ಲ ರೈತರುಗಳು ಎಮ್ಮೆ ನಾಟಿ ಹಸುಗಳನ್ನು ಸಾಕೊಂಡಿದ್ರು. ಅವಾಗೇನಿತ್ತು ಅಂದರೆ ಕೆಚ್ಚಲು ಬಾವು ಅನ್ನೋದು ಅವರಿಗೆ ಗೊತ್ತೇ ಇಲ್ಲ.
ಕರು ಹಾಕ್ತು, ಸತ್ತೆ ಹಾಕತನಕ ಹಾಲು ಕರಿಬೇಡ್ರಿ ಅಂತ ಒಂದು ಒಂದು ನಂಬಿಕೆ ಇತ್ತು ಅವರಲ್ಲಿ. ಏನೋ ಸೆತ್ತೆ ಅದು ಗಲೀಜೆಲ್ಲ ಇರುತ್ತೆ, ಅದ್ರಲ್ಲಿ ಹೆಂಗೆ ಹಾಲು ಕರೆಯೋದು ಅನ್ನೋದು ಒಂದು ಅವರಿಗೆ ಮೊದಲಿಂದ ಸಾಂಪ್ರದಾಯಿಕವಾದಂಥ ನಂಬಿಕೆ. ಹಾಗಾಗಿ ಏನು ಮಾಡ್ತಾರೆ ಇತ್ತೀಚಿನ ದಿನಗಳಾಗೂ ಏನು ಮಾಡ್ತಾರೆ ರೈತರು ಅಂದರೆ, ಈಗಂತ ಈಗ HF ಹಸುಗಳಲ್ಲಿ ಕರು ಹಾಕಿದ ತಕ್ಷಣ ಮನೆಗಳಾಗ ಹಿರಿಯರು ಹಾಲು ಕರಿಬೇಡ, ಸೆತ್ತೆ ಹಾಕತನಕ ಹಾಲು ಕರಿಬೇಡ ಅಂತ ಈ ಇವ್ರನ್ನೇ ಮಾಡ್ತಾರೆ, ಹಾಲು ಕರಿಯಕ್ಕೆ ಬಿಡೋದಿಲ್ಲ ಹುಡುಗರನ್ನ. ಆ ತಪ್ಪನ್ನು ಯಾವುದೇ ಕಾರಣಕ್ಕೂ ರೈತ ಬಾಂಧವರು ಮಾಡಬಾರ್ದು. ಸೆತ್ತೆ ಹಾಕಲಿ ಬಿಡಲಿ, ಹಸು ಕರು ಹಾಕಿದ ತಕ್ಷಣ ಕೇವಲ 10 ನಿಮಿಷದಲ್ಲಿ ಅಥವಾ ಕಾಲು ಗಂಟೆ ಒಳಗೆ ಕೆಚ್ಚಲನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆ ಸೆತ್ತೆ ಯಾವಾಗಾರ ಹಾಕ್ಲದು ಹಾಲು ಕರಿಯೋದನ್ನು ಮಾಡಬೇಕು. ಯಾಕೆಂದ್ರೆ ಹಾಲು ಕರೀಲಿಲ್ಲ ಅಂದರೆ ನೀವು ಕರು ಹಾಕಿದ ತಕ್ಷಣ 10 ನಿಮಿಷದೊಳಗೆ ಹಾಲು ಕರೀಲ್ಲ ಅಂದರೆ 10, 20, ಅರ್ಧ ಗಂಟೆ ಈ ಕೆಚ್ಚಲು ಬಾವು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಹಾಲು ಕರಿತಾ ಇರಲ್ಲ, ಬಂದಂಥ ಎಳಗಂಜಿ ಹಾಲು ಗೀಬ್ನಾಲು ಏನು ಮಾಡುತ್ತೆ, ಶೇಖರಣೆ ಆಗ್ತಾ ಹೋಗುತ್ತೆ ಗಿಣ್ಣು ಹಾಲು. ಅದೇನಾಗುತ್ತೆ ಮುಂದೆ ಒಕ್ಕಳು ತನಕನೂ ಸಹ ಹೋಗುತ್ತೆ. ಇದರಿಂದ ಏನಾಗುತ್ತೆ, ನೀವು ನೆಕ್ಸ್ಟು ಸೆತ್ತೆ ಹಾಕಿದ ಮೇಲೆ ಹಾಲು ಕರಿತೀನಿ ಅನ್ನೋ ಪ್ರಯತ್ನ ಮಾಡಿದರೂ ಸಹ ಹಾಲು ಬರೋದೇ ಇಲ್ಲ. ಅದು ಭಾಳ ಮುಖ್ಯ. ಆ ಉದ್ದೇಶಕ್ಕೋಸ್ಕರ ರೈತರು ಏನು ಮಾಡಬೇಕು ಅಂದರೆ, ಕರು ಹಾಕಿದ ಒಂದು 10 ನಿಮಿಷದೊಳಗೆ ಹಾಲು ಕರಿಬೇಕು ಫಸ್ಟು. ಆಮೇಲೆ ಕರು ಹಾಕಿದ ತಕ್ಷಣ ಕರು ಏನು ಹುಟ್ಟಿರುತ್ತಲ್ಲ ಆ ಕರುಗೆ ಗಿಣ್ಣು ಹಾಲನ್ನು ಕುಡಿಸ್ಬೇಕು. ಗಿಣ್ಣು ಹಾಲನ್ನು ಎಷ್ಟು ಹೊಟ್ಟೆ ತುಂಬ ಕುಡಿಸ್ತೀರೋ ಅಷ್ಟು ಒಳ್ಳೆಯದು. ಯಾಕೆಂದರೆ ಕರು ಎಷ್ಟು ಚೆನ್ನಾಗಿ ಗಿಣ್ಣು ಹಾಲು ಕುಡಿತೋ ಆ ಕರುವಿನ ಒಂದು ಬೆಳವಣಿಗೆ ಮತ್ತು ವೃದ್ಧಿ ಚೆನ್ನಾಗಿರುತ್ತೆ. ಮುಂದಿನ ದಿನಗಳಲ್ಲಿ ನೀವು ಎಷ್ಟು ಹಾಲು ಕೊಡ್ತೀರ ಅನ್ನೋದಕ್ಕಿಂತ ಮುಖ್ಯವಾಗಿ ಗಿಣ್ಣು ಹಾಲು ಕುಡಿದಂಥ ಕರು ಆರೋಗ್ಯಕರವಾಗಿರುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿರುತ್ತೆ. ಅದು ಭಾಳ ಮುಖ್ಯವಾದದ್ದು. ಯಾವುದೇ ಒಂದು ಮಿಶ್ರತಳಿ ಹಸು ಕರು ಹಾಕುತ್ತೆ ಅಂದರೆ ಕೆಚ್ಚಲು ಬಾವು ಇದ್ದೇ ಇರುತ್ತದೆ. ಏನು ಸರ್ ಇದು, ನಾವು ಮನೆಯಲ್ಲೇ ಏನು ಮಾಡಬೇಕು, ಕೆಚ್ಚಲು ಬಾವು ಬಂದ್ಬಿಡ್ತು ಅಂತ ಏನು ಎದುರದೇನು ಬೇಕಿಲ್ಲ ರೈತ ಬಾಂಧವರು. ಏನು ಮಾಡ್ಬೇಕು, ಕೆಚ್ಚಲು ಬಾವು ಬಂದಾಗ ಮೊದಲನೇದಾಗಿ ಕರು ಹಾಕಿದ ತಕ್ಷಣಕ್ಕೆ ಹಾಲು ಕರಿಬೇಕು. ಕರು ಹಾಕಿದ ಒಂದು 10 ನಿಮಿಷದೊಳಗೆ ಹಾಲು ಕರೆದು ನೀಟಾಗಿ ಆಮೇಲೆ ಹಸು ಕರುಗೆ ಎಷ್ಟು ಸಾಧ್ಯನೇ ಎಷ್ಟು ಹಾಲು ಕುಡಿಯುತ್ತೆ ಅಷ್ಟು ಹಾಲು ಕುಡಿಸ್ಬೇಕು. ಏನು ಮಾಡ್ಬೋದು, ಇಲ್ಲ ಹಾಲನ್ನು ಕೆಲವೊಬ್ರು ಕೆಚ್ಚಲಿಗೆ ಬಿಟ್ಟೆ ಕುಡಿಸ್ತಾರೆ. ನಾವೇನು ಹೇಳ್ತೀವಿ, ಸಿಂಧಿ ಹಸುಗಳಲ್ಲಿ ಕೆಚ್ಚಲಿಗೆ ಬಿಟ್ಟು ಹಾಲು ಕುಡಿಸ್ಬೇಡ್ರಪ್ಪ, ಯಾಕೆಂದರೆ ಕರುಗಳು ಗುದ್ದಿಸೋದು ಮಾಡ್ತವೆ, ಕೆಚ್ಚಲಿಗೆ ನೋವು ಮಾಡ್ತವೆ. ಆಮೇಲೆ ಏನಾಗುತ್ತೆ, ಕೆಚ್ಚಲಿನ ಉರಿಯೂತ ಅಂದರೆ Mastitis ಅಂತ ಕರೀತಾರೆ, ಆ ಕಾಯಿಲೆ ಬರೋ ಚಾನ್ಸ್ ಇರ್ತದೆ. ಈಗಲ್ಲ, ಮುಂದಿನ ದಿನಗಳಲ್ಲಿ ಬರುತ್ತೆ ಅದು. ಯಾವಾಗ ನೀವು ಕೆಚ್ಚಲಿಗೆ ಕರುನ ಬಿಟ್ಟು ಕುಡಿಸಿದಾಗ ಇವೆಲ್ಲ ಸಮಸ್ಯೆಗಳಾಗೋ ಚಾನ್ಸ್ ಇರುತ್ತೆ. ಅದರದ ಬದಲು ಏನು ಮಾಡಬೇಕು ಅಂದರೆ, ನೀವೇ ಹಾಲು ಕರೆದ್ಬಿಟ್ಟು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಸಣ್ಣ ಕರುಗೆ ಕುಡಿಸ್ತಕ್ಕಂಥ ರೀತಿ ವಿಧಾನ ಏನೈತಲ್ಲ ಅದು ಭಾಳ ಬೆಸ್ಟ್. ಅದು ಮಿಲ್ಕಿಂಗ್ ಮಾಡಿಬಿಟ್ಟು ಕರುಗೆ ಪಾತ್ರೆಯಲ್ಲಿ ಕುಡಿಸೋದೈತಲ್ಲ, ಅದರಿಂದ ಏನಾಗುತ್ತೆ ನಿಮಗೆ ಈ ಹಸು ಮತ್ತು ಕರುವಿನ ನಡುವೆ ಏನಿದೆ, ಇದು ಕರುವಿನಿಂದಾಗಿ ಹಸುವಿಗೆ ಏನು ತೊಂದರೆ ಆಗುತ್ತಲ್ಲ, ಏನಕ್ಕೆ ಅದು ಗುದ್ಲಿಸೋದ್ರಿಂದ ಅಥವಾ ಅದೆಲ್ಲ ಕಡಿದು ಮಲೆ ತೊಟ್ಟು ಗಾಯ ಮಾಡೋದಿರ್ಬೋದು, ಈ ಥರ ಎಲ್ಲ ಸಮಸ್ಯೆಗಳು ಸಹ ಕಂಟ್ರೋಲಿಗೆ ಬರುತ್ತೆ. ಅದು ಭಾಳ ಮುಖ್ಯವಾದ್ದು. ಅದಾದ ನಂತರ ಏನಂದರೆ, ಕೆಚ್ಚಲು ಬಾವಲ್ಲಿ ಏನು ಮಾಡ್ಬೇಕು ಸರ್ ನಾವು ಪ್ರಥಮ ಚಿಕಿತ್ಸೆ ಮನೆಯಲ್ಲಿ ಅಂದರೆ, ನಿಮ್ಮ ಕೆಚ್ಚಲನ್ನ ನೀಟಾಗಿ ಎಲ್ಲ ಹಾಲು ಕರೆದ ಮೇಲೆ ಲೋಳೆ ಸರ, ಅರಿಶಿನ ಪುಡಿ ಮತ್ತು ನಿಂಬೆ ರಸ ಇಲ್ಲ ಅಂದರೆ ಅಥವಾ ಬೆಣ್ಣೆ, ಇವೆಲ್ಲವನ್ನು ಸಹ ಮಿಕ್ಸಿಗೆ ಹಾಕ್ಬಿಟ್ಟು ಒಂಥರ ಪೇಸ್ಟ್ ಥರ ಮಾಡ್ಕೊಬಿಡ್ಬೇಕು. ಚಟ್ನಿ ಥರ ಮಾಡ್ಕೊಂಬಿಟ್ಟು ಏನು ಮಾಡಬೇಕು, ರೆಗ್ಯುಲರ್ಲಿ ಅಪ್ಲೈ ಮಾಡ್ತಾ ಇರಬೇಕು. ಒಂದು ದಿನದಲ್ಲಿ ಒಂದು 4ರಿಂದ 5 ಸಲ ಕಂಟಿನ್ಯೂಸ್ ಹಚ್ತಾ ಇರ್ಬೇಕು ಕೆಚ್ಚಲಿಗೆ, ಮುಂಭಾಗ ಮತ್ತು ಹಿಂಭಾಗಕ್ಕೆಲ್ಲ ಹಚ್ಬೇಕು ಒಂದು. ಇನ್ನೊಂದು ಏನಂದರೆ, ಪ್ರತಿ ಒಂದು 2 ಗಂಟೆ ಅಥವಾ 3 ಗಂಟೆಗೆ ಒಂದ್ಸಲ ಹಾಲು ಕರಿತಾ ಇರಬೇಕು. ಎಷ್ಟು ಸಾಧ್ಯನೋ ಅಷ್ಟು ಮ್ಯಾಕ್ಸಿಮಮ್ 3 ತಾಸಿಗೆ ಒಂದ್ಸಲ ಹಾಲು ಕರಿತಾ ಇರಬೇಕು. ಕರುಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಲು ಕುಡಿಸ್ತಾ ಇರಬೇಕು, ಹೆಚ್ಚು ಹೆಚ್ಚಾಗಿ ಹಾಲು ಕುಡಿಸ್ತಾ ಇರಬೇಕು. ಇದರಿಂದ ಏನಾಗುತ್ತೆ, ತನಗೆ ತಾನೇ ಕಂಟ್ರೋಲ್ ಆಗುತ್ತೆ. ಸರಿ ಸರ್, ಇವೆಲ್ಲ ಮಾಡ್ತಾಯಿದ್ವಿ, ಮತ್ತೆ ಮಾಡಬೇಕು ಅಂದರೆ ಮತ್ತೆ ಇನ್ನೊಂದು ತಪ್ಪು ಏನು ಮಾಡ್ತಾರೆ ರೈತ ಬಾಂಧವರು, ಏನು ಮಾಡ್ತಾರೆ ಅಂದರೆ, ಕರು ಹಾಕಿದ ತಕ್ಷಣ ನಮ್ಮ ರೈತರು ಏನು ಮಾಡ್ತಾರೆ, ರಾಗಿ ಅಂಬ್ಲಿ ಇಡೋ, ರಾಗಿ ಅಂಬ್ಲಿ ಇಡು ಅಂತ ರಾಗಿ ಅಂಬ್ಲಿ ಇಟ್ಬಿಡ್ತಾರೆ. ಅದು ಮಾತ್ರ ಯಾವುದೇ ಕಾರಣಕ್ಕೂ ಮಾಡ್ಬೋದು. ನೀವು ರಾಗಿ ಅಂಬ್ಲಿ ಇಟ್ರಿ ಅಂದ ತಕ್ಷಣ ಒಂದು ಪಟ್ಟಿದ್ದಂಥ ಕೆಚ್ಚಲು ಬಾವು 4 ಪಟ್ಟು ಆಗ್ಬಿಡುತ್ತೆ. ನೀವೇನೇ ಹಾಲು ಕರೀರಿ, ಏನಾರೇ ಮಾಡಲಿ, ನೀವು ಏನಾದರೂ ರಾಗಿ ಅಂಬ್ಲಿ ಇಟ್ಟಿದ್ದೆ ಆದರೆ ಹಾಲು ಕರೆದು ನೀವು 1 ಲೀಟ್ರ್ ಕರೆದಿರ್ತೀರ ಹಾಲು, ಅಲ್ಲಿ ಒಂದು 5-6 ಲೀಟ್ರ್ ಶೇಖರಣೆ ಆಗ್ಬಿಡುತ್ತೆ. ನೀವೇ ಮಾಡ್ತೀರಾ, ರಾಗಿ ಅಂಬ್ಲಿ ಇಟ್ಟರೆ ನಿಮ್ಮದೇನೋ ನಿಮ್ಮ ಕೆಲಸದಲ್ಲಿ ಬ್ಯುಸಿ ಆಗ್ಬಿಡ್ತೀರ, ಅವಾಗ ಇನ್ನೂ ಹೆಚ್ಚಾಗ್ಬಿಡುತ್ತೆ ಕೆಚ್ಚಲು. ಆದೇ ಕಾರಣದಿಂದ ಯಾವುದೇ ಕಾರಣಕ್ಕೂ ಹಸು ಕರು ಹಾಕಿದ ತಕ್ಷಣ ಒಂದಿಷ್ಟು ಬೆಲ್ಲದ ನೀರು ಕುಡಿಸ್ಬೇಕು. ಯಾಕಂದರೆ ಹಸು ಸುಸ್ತಾಗಿರುತ್ತೆ ಕರು ಹಾಕಿ, ಆಮೇಲೆ ಬ್ಲೀಡಿಂಗ್ ಆಗಿರುತ್ತೆ, ತುಂಬ ಆಯಾಸ ಆಗಿರುತ್ತೆ, ಗಂಟ್ಲೆಲ್ಲ ಒಣಗಿರುತ್ತೆ. ಹಂಗಾಗಿ ಏನು ಮಾಡೋದು, ಸ್ವಲ್ಪ ಬೆಲ್ಲದ ನೀರು ಕುಡಿಸ್ರಿ. ಅದಾದ ನಂತರ ಕೆಚ್ಚಲು ಬಾವು ಬರ್ದಂಗೆ ಯಾವುದೇ ಕಾರಣಕ್ಕೂ ರಾಗಿ ಅಂಬ್ಲಿ ಕೊಡಬೇಡ್ರಿ. ಕೆಚ್ಚಲು ಬಾವು ಬರ್ದಂಗೆ ಏನು ನೀವು ಮನೆ ಪದ್ಧತಿ ಹೇಳಿದ್ವಲ್ಲ, ಲೋಳೆ ಸರ, ಅರಿಶಿನ ಪುಡಿ, ನಿಂಬೆ ರಸ ಅಥವಾ ಬೆಣ್ಣೆಯನ್ನು ಮಿಕ್ಸಿ ಮಾಡಿ ಒಂದು ಪಾತ್ರೆಯಲ್ಲಿ ಮಾಡಿ ಇಟ್ಕೊಂಡು ರೆಗ್ಯುಲರಾಗಿ ಹಚ್ತಾ ಹಚ್ತಾ ಹೋದರೆ ಕೆಚ್ಚಲು ಸಹ ಮಿದುರುತ್ತೆ, ಅನುಕೂಲನೂ ಆಗುತ್ತೆ. ಇದು ಭಾಳ. ಅದಕ್ಕಿಂತ ಮೀರಿ ಇಲ್ಲ ಸರ್, ನಾವು ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರೆ ಇದು ಕಂಟ್ರೋಲ್ ಆಗಲಿಲ್ಲ ಅಂದರೆ ಅವಾಗ ಪಶುವೈದ್ಯಾಧಿಕಾರಿಗಳನ್ನ ಸಂಪರ್ಕಿಸಿ ಕರೆಸ್ಬಿಟ್ಟು ಸೂಕ್ತ ಚಿಕಿತ್ಸೆ ಕೊಡಿಸಿದ್ರೆ ಕಂಟ್ರೋಲಿಗೆ ಬರುತ್ತೆ. ಇದೇನಂತ ಭಯಪಡೋಂಥ ಕಾಯಿಲೆ ಅಲ್ಲ, ಇದು ಸರ್ವೇ ಸಾಮಾನ್ಯ. ಯಾವುದೇ ಒಂದು ಹೆಚ್ಚಿನ ಹಾಲು ಕೊಡ್ತಕ್ಕಂಥ ಯಾವುದೇ ಮಿಶ್ರತಳಿ ಜಾನುವಾರುಗಳಿರ್ಬೋದು, HF, Jersey ಇವುಗಳಲ್ಲಿ ಸಾಮಾನ್ಯವಾಗಿ ಬರ್ತಕ್ಕಂಥ ಕಾಯಿಲೆ. ಇದು ಯಾವುದೇ ಥರದ ರೋಗ ಅಲ್ಲ, ಇದು it is an condition actually, managemental condition ಅಂತ ಹೇಳ್ಬೋದು. ಅಂದರೆ ನಾವು ಸಾಕೋ ಪದ್ಧತಿಯಲ್ಲಿ ಬರ್ತಕ್ಕಂಥ ಒಂದು ಇದಷ್ಟೇ ಕಂಡೀಷನ್ ಅಷ್ಟೇ ಬಿಟ್ಟರೆ ಇದ್ರ ಬಗ್ಗೆ ರೈತರು ಯಾವುದೇ ಕಾರಣಕ್ಕೂ ಎದರ ಅವಶ್ಯಕತೆನೇ ಇಲ್ಲ. ಎಲ್ಲದರಲ್ಲೂ ಕೆಚ್ಚಲು ಬಾವು ಬರುತ್ತೆ, ಬಟ್ ಎದರಕ್ಕೆ ಅವಶ್ಯಕತೆ ಇಲ್ಲ ಅಂತೇಳಿ ನೆಗ್ಲೆಕ್ಟ್ನು ಮಾಡೋಂಗಿಲ್ಲ. ಸೂಕ್ತ ರೀತಿಯಲ್ಲಿ ನಿರ್ವಹಿಸಬೇಕು, ಸೂಕ್ತ ರೀತಿಯಲ್ಲಿ ಅದಕ್ಕೆ ಚಿಕಿತ್ಸೆ ಕೊಡಿಸ್ಬೇಕು, ಸೂಕ್ತ ರೀತಿಯಲ್ಲಿ ಏನು ಮನೆ ಮದ್ದು ಹೇಳಿದ್ರು ಅದು ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ಯಾವ ಸಮಸ್ಯೆನೂ ಆಗಲ್ಲ, ರೈತರು ನಿಶ್ಚಿಂತೆಯಿಂದ ಇರ್ಬೋದು. ಕೆಚ್ಚಲು ಬಾವು ಅಂದರೆ ಇನ್ನೊಂದು ಥರ ಕೆಚ್ಚಲು ಬಾವು ಬರುತ್ತೆ. ಅದನ್ನು ನಾವೇನು ಇಂಗ್ಲೀಷ್ನಲ್ಲಿ ಕೆಚ್ಚಲಿನ ಉರಿಯೂತ ಅಂತ ಕರೀತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ Mastitis ಅಂತ ಕರೀತಾರೆ. Mastitis ಅಂದರೆ ಏನಂದರೆ ಕೆಚ್ಚಲಿನಲ್ಲಿ ಬರ್ತಕ್ಕಂಥ ಹಾಲು ಕೆಟ್ಟೋಗ್ಬಿಡುತ್ತೆ, ನಾರ್ಮಲಾಗಿ ಇರೋದಿಲ್ಲ. ಅಂದರೆ ಹಾಲು ಕರೆದಾಗ ಏನಾಗುತ್ತೆ, ಕೆನೆ ಕೆನೆ ಹೆಂಗೆ ಬರುತ್ತೆ, ಗಟ್ಟಿಗೆ ಗೀಬ್ನಾಲಂಗೆ ಬರುತ್ತೆ. ಮತ್ತು ವಿವಿಧ ಹಂತಗಳಲ್ಲಿ ಬರ್ತಾ ಬರ್ತಾ ಏನಾಗುತ್ತೆ, ಪೂರ್ತಿ ನೀರಾಗ್ಬಿಡುತ್ತೆ ಫುಲ್. ಹೆಂಗೆ ಅಂದರೆ ಸ್ಟ್ರಾ ಕಲರ್ ಅಂದರೆ ಒಂಥರ ಒಣಗಿದ ಹುಲ್ಲಿನ ಬಣ್ಣಕ್ಕೆ ತಿರುಗಿಬಿಡುತ್ತೆ. ನೀರು ಫುಲ್ಲು, ಹಾಲು ಸಹ ನೀರಿನಂಗೆ ಬರುತ್ತೆ, ಕೆಟ್ಟೋಗಿರೋ ನೀರು ಥರ ಬರುತ್ತೆ, ಕೆರೆ ನೀರು ಥರ ಬರುತ್ತೆ, ಆಯಿತಾ. ಒಂದು. ಎರಡನೇದು, ಆ ಕೆಚ್ಚಲು ಬಾವಲ್ಲಿ ಏನಾಗುತ್ತೆ, ಯಾವುದೋ ಒಂದು ಮಲೆ ತೊಟ್ಟಿಗೂ ಆಗ್ಬೋದು ಅಥವಾ 4 ಮಲೆಗೂ ಆಗ್ಬೋದು, ಅದು ಆ ಥರ ಇರುತ್ತೆ ಕಾಯಿಲೆ ಅದು. ಮತ್ತು ವೈರಾಣು ಮತ್ತು ವಿವಿಧ ಸೂಕ್ಷ್ಮಾಣು ಜೀವಿಗಳಿಂದ ಬರ್ತಕ್ಕಂಥ ಕಾಯಿಲೆ ಅದು, ಆಯ್ತಾ. ಅವಾಗ ಏನಾಗುತ್ತೆ, ಮಲೆ ತೊಟ್ಟು ದಪ್ಪ ಆಗಿರುತ್ತೆ, ಆ ಭಾಗದ ಕೆಚ್ಚಲೇನಿರುತ್ತೆ ಅದೇನಾಗಿರುತ್ತೆ ಫುಲ್ಲು ಇಳಿ ಬಿದ್ದಿರುತ್ತೆ, ಒಂದು ಕಡೆ ಇಳಿ ಬಿದ್ದಿರುತ್ತೆ. ಆಮೇಲೆ ಅದು ಮುಟ್ಟಿದ್ರೆ ಹಸು ಕಾಲ ಜಾಡಿಸ್ಬೋದು, ಮತ್ತು ತುಂಬ ನೋವು ಇರುತ್ತೆ. ಆ ನೋವಿನಿಂದಾಗಿ ಹಸು ಮೇವು ತಿಂತಿರಲ್ಲ, ಮತ್ತು ಜ್ವರ ಬಂದಿರುತ್ತೆ. ಈ ಸಿಂಪ್ಟಮ್ಸ್ಗಳು ಅಂದರೆ ಈ ಲಕ್ಷಣಗಳು ನಿಮಗೆ ಆ ಥರ ಕೆಚ್ಚಲು ಬಾವಲ್ಲಿ ಕಾಣುತ್ತೆ. ಯಾವಾಗ ಕರು ಹಾಕಿ ಭಾಳ ದಿನ ಆದಮೇಲೆ ಬರ್ಬೋದು, ಅದು 15 ದಿವಸ ಆದಮೇಲೆ ಬರ್ಬೋದು, 20 ದಿವಸ ಆದಮೇಲೆ, ತಿಂಗಳು ಆದಮೇಲೆ ಬರ್ಬೋದು. ಬಟ್ ಯಾವಾಗಲೇ ಬಂದರೂ ಸಹ ಈ ಕೆಚ್ಚಲು ಬಾವಿಗೂ ಆ ಕೆಚ್ಚಲು ಬಾವಿಗೂ ಭಾಳ ವ್ಯತ್ಯಾಸ ಇರುತ್ತೆ. ರೈತರು ಎರಡನ್ನೂ ಸಹ ಗುರುತಿಸ್ಕೊಳ್ಬೇಕು. ಅಂದರೆ ಈ ಕೆಚ್ಚಲು ಬಾವೇನು, ಆ ಕೆಚ್ಚಲು ಬಾವೇನು ಅಂತ. ಈ ಕೆಚ್ಚಲು ಬಾವನ್ನ ನೀವು ಮನೆಯಲ್ಲೇ ನಿಭಾಯಿಸ್ಬೋದು. ಇದು ಹೇಳಿದ್ವಲ್ಲ ಏನು ಕಂಡೀಷನ್ಗಳು, ಕಡಿಮೆ ಮೇವು ಕೊಟ್ಟು ಅಥವಾ ಲೋಳೆ ಸರ ಹಚ್ಚಿ ಈ ಥರ ಪದ್ಧತಿಗಳಲ್ಲಿ ನಿಭಾಯಿಸ್ಕೊಂಡು, ಆಮೇಲೆ ರೆಗ್ಯುಲರ್ ಇಂಟರ್ವಲಲ್ಲಿ ಹಾಲು ಕರೆದು ಈ ಕೆಚ್ಚಲು ನೋಡ್ರಿ, ಇಲ್ಲೇ ಇಲ್ಲೇ ತೋರಿಸ್ಬಿಡಿ ದಯವಿಟ್ಟು. ಈ ಕೆಚ್ಚಲು ಬಾವು ಬಂದ್ಬಿಟ್ಟು ಇದು ಗರ್ಭಧರಿಸಿದ ಜಾನುವಾರುಗಳಲ್ಲಿ ಬರ್ತಕ್ಕಂಥ ಕೆಚ್ಚಲು ಬಾವು. ಇದರಲ್ಲಿ ನೋಡ್ರಿ, ಕೆಚ್ಚಲು ಅಥವಾ ಮಲೆ ತೊಟ್ಟಾಗ್ಲಿ ಒಂದೇ ಸಂಖ್ಯೆ ಇದಾವೆ. ಯಾವುದೂ ಸಹ ದಪ್ಪ ಆಗೋದಾಗ್ಲಿ, ಯಾವ ಉರಿ ಊತ ಆಗಲಿ ಯಾವುದೂ ಇಲ್ಲ. ಈ ಕೆಚ್ಚಲು ಬಾವು ರೈತನಿಗೆ ಆಗಲಿ ಅಥವಾ ಹಸುಗೆ ಆಗಲಿ ಯಾವುದೇ ನಷ್ಟವನ್ನು ಉಂಟು ಮಾಡೋದಿಲ್ಲ, ಯಾವ ತೊಂದರೆನೂ ಉಂಟು ಮಾಡೋಲ್ಲ. ಬಟ್ ಏನು ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಏನು ನಾವು ಕೆಚ್ಚಲಿನ ಉರಿ ಊತ ಅಂತ ಏನು ಹೇಳಿದ್ವಲ್ಲ, ಹಾಲು ಕೆಟ್ಟೋಗುತ್ತೆ, ಹಾಲು ಬರಲ್ಲ. ಈ ಕೆಚ್ಚಲು ಬಾವು ಏನಾಗುತ್ತೆ, ನೀವು ಸೂಕ್ತ ಸಮಯದಲ್ಲಿ ಸೂಕ್ತ ರೀತಿ ಚಿಕಿತ್ಸೆ ಕೊಡಿಸ್ತೇ ಇದ್ದಲ್ಲಿ ಖಂಡಿತ ಏನಾಗುತ್ತೆ, ಕೆಚ್ಚಲು ಸಹ ಹೋಗುತ್ತೆ, ಅದರಿಂದ ಬರ್ತಕ್ಕಂಥ ಹಾಲು ಸಹ ಹೋಗುತ್ತೆ, ಇದಾಗೋ ಚಾನ್ಸ್ ಇರುತ್ತೆ. ಆದ್ದರಿಂದ ರೈತ ಬಾಂಧವರು ಇದನ್ನ ಬೇಕಿದ್ರೆ ತಮ್ಮ ತಮ್ಮ ಕೈಲಾದಷ್ಟೇ ನಿರ್ವಹಣೆ ಮಾಡ್ಕೊಬೋದು. ಬಟ್ ಆ ಕೆಚ್ಚಲು ಬಾವು ಮಾತ್ರ, ಏನು ಕೆಚ್ಚಲಿನ ಉರಿ ಊತ ಅಥವಾ Mastitis ಅಂತ ಏನು ಕರಿತೀವಲ್ಲ, ಅದನ್ನು ಮಾತ್ರ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟೇ ಮಾಡೋಂಗಿಲ್ಲ ರೈತರು. ಎಷ್ಟೊತ್ತಿದ್ರು ಪಶುವೈದ್ಯ ಆದ ತಕ್ಷಣವೇ ಪಶುವೈದ್ಯಾಧಿಕಾರಿ ಕಳಿಸಿ ಸೂಕ್ತ ಚಿಕಿತ್ಸೆ ಕೊಡಿಸೋದು ಭಾಳ ಮುಖ್ಯವಾಗಿರುತ್ತೆ.